ಅರ್ಜುನ ಮತ್ತೆ ಕೃಷ್ಣನನ್ನು ಪ್ರಶ್ನೆ ಮಾಡಿದ್ದಾನೆ. ಕೃಷ್ಣ, ನೀನು ಕರ್ಮದ ಸನ್ಯಾಸವನ್ನೂ ಹೇಳ್ತೀಯ, ಕರ್ಮದ ಯೋಗವನ್ನು ಕೂಡ ಪ್ರಶಂಸೆ ಮಾಡ್ತೀಯ, ಎರಡನ್ನೂ ಹೇಳ್ತಾ ಇದ್ದೀಯ. ಮತ್ತೆ ಯಶ್ರೇಯ ಏತಯೋ ಏಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಯಶ್ರೇಯತರಂ, ಈ ಎರಡರಲ್ಲಿ ಕರ್ಮ ಸನ್ಯಾಸ, ಕರ್ಮಯೋಗ. ನೀನು ಇದುವರೆಗೆ ಹೇಳ್ತಾ ಬಂದದ್ದು ಎರಡು ವಿಷಯ, ಒಂದು ಕರ್ಮದ ಸನ್ಯಾಸ, ಮತ್ತೊಂದು ಕರ್ಮದ ಯೋಗ. ಈ ಎರಡರಲ್ಲಿ ನನ್ನ ಶ್ರೇಯಸ್ಸಿಗೆ ಕಾರಣವಾದದ್ದು ಯಾವುದು? ಇದು ತುಂಬ ಚೆನ್ನಾಗಿದೆ. ನಿಜವಾಗಿ ಎರಡೂ ಶ್ರೇಯಸ್ಸಿಗೆ ಕಾರಣ, ಮುಂದೆ ಕೃಷ್ಣ ವರ್ಣನೆ ಮಾಡ್ತಾನೆ. ಆದರೆ ನನ್ನ ಶ್ರೇಯಸ್ಸಿಗೆ ಕಾರಣವಾದದ್ದು ಯಾವುದು? ಎಲ್ಲವೂ ಎಲ್ಲ ಶ್ರೇಯಸ್ಸಿಗೆ ಕಾರಣ ಅಲ್ಲ. ಭಾಗವತದಲ್ಲಿ ಒಂದು ಕಥೆ ಇದೆ. ಶ್ರೀ ಪ್ರಿಯವ್ರತ ಮಹಾರಾಜರು ಅವರು ಮದುವೆ ಆಗೋದೇ ಬೇಡ ಅಂತ ಅಂದ್ಕೊಂಡ್ರು. ಯಾಕೆಂದರೆ ಮದುವೆ ಆದ ಅಂತ ಆದರೆ ಸಂಸಾರದ ಒಳಗೆ ಬಿದ್ದ ಅಂತ ಅರ್ಥ. ಬಿದ್ದವ, ಸಂಸಾರದ ಒಳಗೆ ಬಿದ್ದವ ಏಳೋದಷ್ಟು ಸುಲಭ ಅಲ್ಲ. ಬೇಡ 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 ಅಂದರೂ ಅನೇಕ ಅಂಟುಗಳು, ನಂಟುಗಳು, ಗಂಟುಗಳು ನಮ್ಮನ್ನು ಅಂಟ್ಕೊಂಡು ಬಿಡುತ್ತೆ. ಅಂಟ್ಕೊಂಡ್ರೆ ಅಂಟ್ಕೊಳ್ಳಿ, ಪ್ರಾಬ್ಲಮ್ ಏನಂದರೆ ಭಗವಂತನ ಧ್ಯಾನ ಮಾಡಲಿಕ್ಕೆ ಬಿಡೋಲ್ಲ. ಆಗಿದ್ದು ಒಂದು ಮದುವೆ, ಸಾಮಾನ್ಯವಾಗಿ ಮದುವೆ ಆಗೋವರೆಗೂ ಮದುವೆ ಆಗಲಿಲ್ಲ ಅಂತ ಒಂದೇ ಚಿಂತೆ ಇರುತ್ತೆ ರೀ, ಒಂದೇ ಒಂದೇ ಚಿಂತೆ ಏನಂತ, ಮದುವೆ ಆಗಲಿಲ್ಲ ಅಂತ. ಆದಮೇಲೆ ನೋಡಿ ಶುರುವಾಗತ್ತೆ ನೂರಾರು ಚಿಂತೆಗಳು. ಅದಕ್ಕೆ ಪ್ರಿಯವ್ರತ ಏನು ಯೋಚನೆ ಮಾಡ್ದ, ಜೀವನದಲ್ಲಿ ಬರುವ ಎಲ್ಲ ಪ್ರಾಬ್ಲಮ್ಗೆ ಒಂದೇ ಕಾರಣ ಮದುವೆ ಆಗೋದು, ಅದಾಗದೆ ಸನ್ಯಾಸಿ ಆಗೋದೇ ಒಳ್ಳೆಯದು. ಯಾಕಂದರೆ ಸನ್ಯಾಸಿ ಆದ ಅಂತಾದರೆ ನಿರಂತರ ದೇವರ ಧ್ಯಾನ, ದೇವರಿಗೆ ಸಂಬಂಧಪಟ್ಟ ಕರ್ಮಗಳನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಕೂಡ ನನ್ನ ಜೀವನದಲ್ಲಿ ಸನ್ಯಾಸಿ ಆಗ್ತೇನೆ, ಆಗಕ್ಕೆ ಮುಂಚೆ ತಪಸ್ಸು ಮಾಡ್ತೇನೆ ಅಂತ ತಪಸ್ಸಿಗೆ ಕೂತ. ಅಪ್ಪ ಹೇಳಿದರು, ಸ್ವಯಂಭುವ ಮನು ಇನ್ನಿಲ್ಲದಾಗ ಹೇಳಿದರು, ಬೇಡ, ಈ ಅಖಂಡವಾದ ಭೂಮಂಡಲವನ್ನು ಆಳುವವರು ಯಾರೂ ಇಲ್ಲ, ನೀನು ಇದಕ್ಕೆ ರಾಜನಾಗಬೇಕು ಅಂತ ಎಷ್ಟು ಕರೆದರೂ ಅಪ್ಪನ ಮಾತು ಕೇಳಲಿಲ್ಲ ಅಂತ, ಬರೋಲ್ಲ ಅಂದ. ನಿಂದು ಈ ರಾಜ್ಯವೂ ಬೇಡ, ಈ ಅಧಿಕಾರವೂ ಬೇಡ, ಇದೆಲ್ಲ ಭಗವಂತನ ಚಿಂತನೆಗೆ ಸಾಧನೆಗೆ ಪ್ರತಿಬಂಧಕ ಆಗುವಂಥದ್ದು. ನನಗೆ ಇದ್ಯಾವುದು ಬೇಡ. ಕಡೆಗೆ ಅವನ ಗುರುಗಳು ನಾರದರು, ಅವರು ಹೋಗಿ ಕರೀತಾ ಇದ್ದಾರೆ. ಬ್ರಹ್ಮದೇವರ ಮಕ್ಕಳಾದ ನಾರದರು, ಇಲ್ಲ ನಿನಗೆ ಬೇಡ, ತಪಸ್ಸು ಬೇಡ, ನೀ ಸನ್ಯಾಸಿ ಆಗಬೇಡ, ನೀನು ರಾಜನಾಗು. ಗುರುಗಳ ಮಾತಿಗೂ ಕೇಳಲಿಲ್ಲ, ಗುರುಗಳ ಮಾತಿಗಿಲ್ಲ, ಅಪ್ಪನ ಮಾತಿಗಿಲ್ಲ, ಎಲ್ಲರ ಮಾತನ್ನು ಬೇಡ ಹೇಳಿ ಮಂದರ ಪರ್ವತದಲ್ಲಿ ಅಮೋಘವಾದ ತಪಸ್ಸನ್ನು ಮಾಡುವ ಸಂದರ್ಭ. ಅವನನ್ನು ಎಬ್ಬಿಸಲಿಕ್ಕೆ ಸತ್ಯಲೋಕಾಧಿಪತಿಗಳಾದ ಸ್ವಯಂ ಬ್ರಹ್ಮದೇವರೇ ಬಂದರು. ಬ್ರಹ್ಮದೇವರು ಬಂದು ಹೇಳ್ತಾ ಇದ್ದಾರೆ, ನೀನು ಸನ್ಯಾಸಿ ಆಗಬೇಕು ಅನ್ನೋದು ನಿನ್ನಿಚ್ಛೆ, ಆದರೆ ಆ ಮಾರ್ಗದಲ್ಲಿ ನೀನು ಭಗವಂತನನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ, ನಿನಗೆ ಆ ಮಾರ್ಗ ಅಲ್ಲ. ಯಾಕಂದರೆ ನಮಗೆ ನಾವೇನಾಗಬೇಕು ಅನ್ನುವ ಸ್ವಾತಂತ್ರ್ಯ ನಮಗಿಲ್ಲ. ಸುಮ್ಮನೆ ನಾವು ಅಂದ್ಕೊಳ್ಳೋದು ನಮ್ಮ ಮಗ ಡಾಕ್ಟ್ರ್ ಆಗಬೇಕು, ಯಾಕೆ ಪೇಷಂಟ್ ಯಾಕೆ ಆಗಬಾರ್ದು? ನೀವು ಅಂದ್ಕೊಳ್ತೀರಿ ಡಾಕ್ಟ್ರ್ ಆಗಬೇಕು, ದೇವ್ರಿಚ್ಛೆ ಪೇಷಂಟ್ ಆಗಬೇಕು ಅಂತಿದ್ರಿ ಏನು ಮಾಡೋಕ್ಕಾಗಲ್ಲ ರೀ. ಒಳ್ಳೆ ಕನ್ಯಾ ನೋಡಿ ಮದುವೆ ಆಗಬೇಕು ಅಂತ ನಿಮ್ಮ ಆಸೆ, ನಿಮ್ಗೆ ಈ ಜನ್ಮದಲ್ಲಿ ಮದುವೆ ಆಗಬಾರ್ದು, ಅದು ಭಗವಂತನ ಇಚ್ಛೆ. ಏನು ಮಾಡ್ತೀರಿ? ದೇವರ ಇಚ್ಛೆಗೆ ಬಂದದ್ದು ನಡೆಯುತ್ತೆ ವಿನಃ ನಾವು ಇಚ್ಛೆ ಮಾಡಿಕೊಂಡದ್ದು ಏನೂ ನಡೆಯಲ್ಲ. ಭಗವಂತ ಹೇಗೆ ನಮ್ಮನ್ನು ನಡೆಸ್ತಾನೆ ಹಾಗೆ ನಾವು ನಡಿಬೇಕು. ನಿನಗೆ ಇದು ಶ್ರೇಯೋ ಮಾರ್ಗ, ನಿನಗಲ್ಲ ಇದು. ನೀನು ಮದುವೆ ಆಗಬೇಕು, ರಾಜ್ಯಭಾರ ಮಾಡಬೇಕು, ಕ್ಷತ್ರಿಯ ನಿನ್ನ ವರ್ಣಕ್ಕೆ ಆಶ್ರಮಕ್ಕೆ ಉಚಿತವಾದ ಮಾರ್ಗ ಇದೆ. ನೀನು ಎಲ್ಲವನ್ನೂ ಬಿಟ್ಟು ನಾನು ಹೋಗ್ತೇನೆ ಅನ್ನುವ ಹಾಗಿಲ್ಲ, ನಿನಗಲ್ಲ ಆ ಮಾರ್ಗ. ಆಪರೇಷನ್ ಥಿಯೇಟ್ರಲ್ಲಿ ಪೇಷಂಟ್ ಮಲಗಿಸಿ ಡಾಕ್ಟ್ರು ಒಂದು 5 ನಿಮಿಷ ಜಪ ಮಾಡಿ ಬರ್ತೀನಿ ಅಂತ ಹೊರಟುಬಿಟ್ರೆ ಹೋಗಬಾರ್ದು. ಅವನಿಗೆ ಜಪ ಅಲ್ಲ, ಅವನಿಗಾಗ ಯಾರಿಗೆ ಯಾವುದೋ ಅದೇ ಭಗವಂತನ ಆರಾಧನಾ. ಹಾಗಾಗಿ ನೀನು ಆ ಮಾರ್ಗದಲ್ಲಿ ಹೋಗಬೇಡ ಅಂತ ಬ್ರಹ್ಮದೇವರು ಅವನನ್ನು ತಡೆ ಹಿಡಿದು ಅವನನ್ನು ಮತ್ತೆ ಈ ಸಂಸಾರಕ್ಕೆ ಕರ್ಕೊಂಡು ಬರ್ತಾರೆ. ದೇವಹೂತಿ ದೇವಿ ಕೂಡ ಭಾಗವತದಲ್ಲಿ ಒಂದು ಪ್ರಸಂಗ ಬರುತ್ತೆ. ಭಗವಂತನನ್ನು ಕೇಳ್ತಾ ಇದ್ದಾಳೆ, ಭಗವಂತ ಎಲ್ಲರೂ ನಿನ್ನನ್ನು ಹೊಂದಬೇಕು ಅಂತ ಭಕ್ತಿಯನ್ನು ಮಾಡ್ತಾರೆ, ಭಕ್ತಿಯಲ್ಲಿ ಎಷ್ಟು ಬಗೆ ಇದೆ, ಯಾವ ಮಾರ್ಗದಲ್ಲಿ ನಾನು ಬಂದರೆ ನನಗೆ ನಿನ್ನ ಅನುಗ್ರಹ ಆಗತ್ತೆ, ದಯಮಾಡಿ ನನಗೆ ಹೇಳು ಅಂತ ಕೇಳ್ತಾಳೆ. ಇದರ ತಾತ್ಪರ್ಯ ಇಷ್ಟೇ, ನಾವು ಅಂದ್ಕೊಂಡದ್ದು ನಮಗೆ ಶ್ರೇಯಸ್ಸಿಗೆ ಕಾರಣ ಆಗೋಲ್ಲ. ನಿನ್ನೆ ಬಂತು, ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ. ಗುರುಗಳ ಬಳಿಗೆ ಹೋಗಬೇಕು, ಗುರುವಿನ ಪಾದವನ್ನು ಗಟ್ಟಿಯಾಗಿ ಹಿಡಿಬೇಕು, ಗುರುಗಳ ಸೇವೆಯನ್ನು ಮಾಡಬೇಕು. ಅವರು ನಮಗೆ ಯೋಗ್ಯವಾದ ಮಾರ್ಗವನ್ನು ತೋರಿಸಿಕೊಡ್ತಾರೆ. ನಾವು ಹೋದದ್ದೇ ಮಾರ್ಗ ಅಲ್ಲ, ಗುರುಗಳು ತೋರಿಸಿದ ಮಾರ್ಗ. ಅವರನ್ನು ಕೇಳಬೇಕು, ನಾನು ಯಾವ ಮಾರ್ಗದಲ್ಲಿ ಹೋದರೆ ನನಗೆ ಶ್ರೇಯಸ್ಸಿಗೆ ಕಾರಣ ಆಗುತ್ತೆ. ಇಲ್ಲಿ ಅರ್ಜುನ ತನ್ನ ಗುರುವನ್ನಾಗಿ ದೇವತೆಗಳಿಗೂ ಗುರುವಾದ ಕೃಷ್ಣನನ್ನೇ ಹಿಡಿದು ಬಿಟ್ಟಿದ್ದಾನೆ. ಕೃಷ್ಣ ಎಂಥ ಗುರು? ಕೃಷ್ಣಂ ವಂದೇ ಜಗದ್ಗುರುಂ, ಜಗತ್ತಿಗೆ ಗುರು. ಗುರುತ ಮಮ ಗುರುಂ ದೇವದೇವಂ ನಮಾಮಿ. ದೇವತಾನಾಂ ಶ್ರಿಯೋಪಿ ಚ ಜ್ಞಾನಸ್ಫೂರ್ತಿ ಸದಾ ತಸ್ಮೈ ಹರಯೇ ಗುರವೇ ನಮಃ. ಬ್ರಹ್ಮಾದಿ ಸಮಸ್ತ ಚೇತನ ಪ್ರಪಂಚಕ್ಕೆ, ಲಕ್ಷ್ಮಿಗೂ ಕೂಡ ಅರಿವನ್ನು ಕೊಡುವ ನಿಜವಾದ ಗುರು ಭಗವಂತ ಕೃಷ್ಣ. ಹಾಗಾಗಿ ಆ ಕೃಷ್ಣನಲ್ಲಿ ಪಾದಾಕ್ರಾಂತನಾಗಿ ಅರ್ಜುನ ಕೇಳ್ತಾ ಇದ್ದಾನೆ, ಯಶ್ರೇಯ ಏತಯೋಹೋ ಏಕಂ ತನ್ಮೇ ಬ್ರೂಹಿ ಸುನಿಶ್ಚಿತ. ನೀನು ಎರಡು ಎರಡನ್ನು ಹೇಳಿಬಿಟ್ರೆ ನಿನ್ನ ಎಲ್ಲ ಮಾತುಗಳು ನಂಬಿಕೆಗೆ ಯೋಗ್ಯವಾದ ಮಾತು. ಆದರೆ ಆಚರಣೆ ನಾನು ಮಾಡುವಾಗ ನನಗೆ ಕನ್ಫ್ಯೂಷನ್, ಏನು ಮಾಡಲಿ, ಇದನ್ನು ಮಾಡಲೋ ಅದನ್ನು ಮಾಡಲೋ, ಇದನ್ನು ಮಾಡಲೋ ಅದನ್ನು ಮಾಡಲೋ. ಎರಡು ಬಸ್ ಹತ್ತಿ ಎರಡು ದೋಣಿ ಹತ್ತಿ ನಮ್ಮ ಗುರಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಯಾವುದಾದ್ರೂ ಒಂದು ಹತ್ತಬೇಕು, ಸ್ವಲ್ಪ ಲೇಟ್ ಆಗಲಿ ಸ್ವಲ್ಪ ಬೇಗ ಆಗಲಿ. ಒಂದು ಬಸ್ ಹತ್ತು ಹೋಗೋದೇ ಜಾಣರ ಲಕ್ಷಣ ವಿನಃ ಅರ್ಜೆಂಟ್ ಹೋಗಬೇಕಿತ್ತು, ಎರಡು ಬಸ್ ಬಂತು, ಇದ್ರೊಳಗೊಂದು ಕಾಲಿಟ್ಟೆ ಅದ್ರೊಳಗೊಂದು ಕಾಲಿಟ್ಟೆ ಅಂದರೆ ಅವನು ಗುರಿ ತಲುಪಲ್ಲ, ಅವನು ಗೋವಿಂದ ಆಗ್ತಾನೆ. ಹಾಗಾದರೆ ಈ ಎರಡರಲ್ಲಿ ಇದುವರೆಗೆ ನೀನೇನು ಪ್ರತಿಪಾದನೆ ಮಾಡ್ತಾ ಇದ್ದೀಯಾ? ಕರ್ಮದ ಸನ್ಯಾಸ, ಕರ್ಮದ ಯೋಗ, ಈ ಎರಡರಲ್ಲಿ ನನ್ನ ಶ್ರೇಯಸ್ಸಿಗೆ ಕಾರಣವಾದದ್ದು ಯಾವುದು? ನಾನು ಏನು ಮಾಡಲಿ? ಕರ್ಮ ಸನ್ಯಾಸ ಮಾಡಲೋ ಕರ್ಮ ಯೋಗ ಮಾಡಲೋ? ನೀನು ನನಗೆ ದಯಮಾಡಿ ಹೇಳು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದಾನೆ. ನೋಡಿ, ಎಲ್ಲ ಪ್ರಾರ್ಥನೆಯ ಸಾರವೇ ಗಾಯತ್ರಿ.
ನಾವು ದೇವರಲ್ಲಿ ನಿತ್ಯ ಕೇಳೋದದೇ, ಧಿಯೋ ಯೋ ನ ಪ್ರಚೋದಯಾತ್. ನಮ್ಮ ಬುದ್ಧಿಯನ್ನು ಸನ್ಮಾರ್ಗದಲ್ಲಿ ನೀನು ಪ್ರೇರಣೆ ಮಾಡು. ಎಲ್ಲ ಇಂದ್ರಿಯಗಳನ್ನು, ಬುದ್ಧಿಯನ್ನು, ಎಲ್ಲವನ್ನು ಪ್ರೇರಣೆ ಮಾಡುವ ಹೇ ಪರಮಾತ್ಮ, ಸನ್ಮಾರ್ಗದಲ್ಲಿ ನನಗೆ ಉಚಿತವಾದ ಮಾರ್ಗದಲ್ಲಿ ನನಗೆ ಪ್ರೇರಣೆ ಮಾಡು ಕೇಳ್ತೀವಲ್ಲ. ಹಾಗೆ ಇಂದ್ರಿಯಗಳ ಅಭಿಮಾನಿಗಳಿಗೆ ಒಡೆಯನಾದವ ಇಂದ್ರದೇವರ ಅವತಾರಿಯಾದ ಅರ್ಜುನ ಕೃಷ್ಣನನ್ನು ಕೇಳ್ತಾ ಇದ್ದಾನೆ. ಆಗ ಭಗವಂತ ಮತ್ತೆ ಸನ್ಯಾಸ ಮತ್ತು ಯೋಗ ಎರಡರ ಬಗ್ಗೆ ಮತ್ತೂ ಹೇಳ್ತಾನೆ. ಯಾಕಂದರೆ ಒಂದೇ ವಿಷಯವನ್ನು ಮತ್ತೆ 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 ಹೇಳೋದ್ರಿಂದ ಅದು ದಾರ್ಢ್ಯತೆಗೆ ಕಾರಣ ಆಗುತ್ತೆ, ನೆನಪಿನಲ್ಲಿ ಉಳಿಯುತ್ತೆ. 10 ಹಲವು ಬಾರಿ ಹೇಳಿದ್ರೇ ಮರ್ತೋಗೋವಂಥ ಜನ ನಾವು. 10 ಸತಿ ಹೇಳಿದ್ರೂ ನೆನಪಿರಲ್ಲ, ಇನ್ನು ಒಂದೇ ಸತಿ ಹೇಳಿದ್ರೆ ನೆನಪಲ್ಲಿ ಉಳಿಲಿಕ್ಕೆ ಸಾಧ್ಯವ? ಕೃಷ್ಣ ಹೇಳ್ತಾನೆ, ಸನ್ಯಾಸ ಶ್ರೀ ಭಗವಾನುವಾಚ ಸನ್ಯಾಸ ಕರ್ಮಯೋಗಶ್ಚ ನಿಶ್ರೇಯಸಕರ ಉಭೌ ತಯೋಸ್ತು ಕರ್ಮ ಸನ್ಯಾಸತ್ ಕರ್ಮಯೋಗೋ ವಿಶಿಷ್ಯತೆ. ಮತ್ತೆ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಹೇಳ್ತಾ ಇದ್ದಾನೆ, ಅರ್ಜುನ, ನೀನೇನು ಈ ಕರ್ಮ ಸನ್ಯಾಸ ಕರ್ಮಯೋಗ ಅಂತ ನನ್ನಿಂದ ಇದುವರೆಗೆ ಕೇಳಿದೆಯಲ್ಲ, ಇದು ಎರಡೂ ಕೂಡ ಶ್ರೇಯಸ್ಸಿಗೆ ಕಾರಣವಾದದ್ದೇ. ಎರಡು, ಕರ್ಮದ ಸನ್ಯಾಸ ಇರ್ಬೋದು, ಕರ್ಮದ ಯೋಗ ಇರ್ಬೋದು, ಇವೆರಡೂ ಕೂಡ ಶ್ರೇಯಸ್ಸಿಗೆ ಕಾರಣವಾದದ್ದೇ. ತಯೋಸ್ತು ಕರ್ಮ ಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ. ಆ ಎರಡರಲ್ಲಿ ಕರ್ಮ ಸನ್ಯಾಸವನ್ಕಿಂತಲೂ ಕರ್ಮಯೋಗ ಇದೆಯಲ್ಲ, ಅದು ವೈಶಿಷ್ಟ್ಯದಿಂದ ಕೂಡಿದೆ, ಅದು ವಿಶೇಷ. ಮತ್ತೆ ಕೃಷ್ಣ ಹೇಳ್ತಾನೆ, ಎರಡೂ ಬೇಕಂತಂದ, ಆದರೆ ಅವೆರಡರಲ್ಲಿ ಇದು ಮುಖ್ಯ ಅಂದ. ಯಾರಿಗೆ? ನಿನಗೆ. ನೀನು ಕರ್ಮ ಸನ್ಯಾಸ ಮಾಡುವ ಹಾಗಿಲ್ಲ, ಎಲ್ಲ ಬಿಟ್ಟು ಬಿಡ್ತೀನಿ, ನನಗೇನು ಬೇಡ ನೀನು ಅನ್ನುವ ಹಾಗಿಲ್ಲ, ನೀನು ಮಾಡಬೇಕು ಕರ್ಮ. ಅರ್ಜುನ, ನನಗೆ ಯಾವುದು ಉಚಿತವಾದದ್ದು ಹೇಳು ಕೇಳಿದ್ದ. ಅರ್ಜುನನ ವರ್ಣ, ಅರ್ಜುನನ ಆಶ್ರಮಕ್ಕೆ ಉಚಿತವಾದದ್ದನ್ನು ಭಗವಂತ ಹೇಳ್ತಾ, ನಾವು ಕೂಡ ನಮ್ಮ ವರ್ಣ ಆಶ್ರಮಕ್ಕೆ ಉಚಿತವಾದ ಕರ್ಮವನ್ನು ಮಾಡಬೇಕು ಅಂತ ಈ ಮೂಲಕ ತಿಳಿಸ್ತಾನೆ. ತಯೋಸ್ತು, ಆ ಎರಡರಲ್ಲಿ ಕರ್ಮ ಸನ್ಯಾಸಾತ್, ಕರ್ಮ ಸನ್ಯಾಸಕ್ಕಿಂತಲೂ ಕೂಡ ಕರ್ಮಯೋಗ ವಿಶಿಷ್ಟವಾದದ್ದು.
ಸನ್ಯಾಸ ಅಂದ್ರೇನು ಅದನ್ನು ಹೇಳ್ತೇನೆ ಕೇಳು. ಜ್ಞೇಯ ಸ ನಿತ್ಯ ಸನ್ಯಾಸಿ ಯೋ ನದ್ವೇಷ್ಟಿ ನ ಕಾಂಕ್ಷತಿ ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ. ಕೃಷ್ಣ ಹಿಂದೆ ಹೇಳುವಾಗ ಈ ಸನ್ಯಾಸ ಮತ್ತು ಕರ್ಮಯೋಗ ಈ ಎರಡನ್ನೂ ಸೇರಿಸಿಕೊಂಡೇ ಮೋಕ್ಷದ ಪುರುಷಾರ್ಥವನ್ನು ನಾವು ಪಡೀಲಿಕ್ಕೆ ಸಾಧ್ಯ. ಆದರೆ ಇವೆರಡರಲ್ಲಿ ಕರ್ಮ ಸನ್ಯಾಸಕ್ಕಿಂತಲೂ ಕರ್ಮಯೋಗ, ಯೋಗ ಅಂದರೆ ಇಷ್ಟೇ, ಭಗವದರ್ಪಣ ಬುದ್ಧಿಯಿಂದ ಎಲ್ಲ ಕರ್ಮವನ್ನು ಮಾಡಬೇಕು. ಕರ್ಮದ ಫಲವನ್ನು ಬಿಟ್ಟು ಕರ್ಮ ಫಲತ್ಯಾಗ ಮಾಡಿ ಕರ್ಮ ಮಾಡುವುದಕ್ಕಿಂತಲೂ ಎಲ್ಲ ಭಗವಂತ ಮಾಡಿಸ್ತಾ ಇದ್ದಾನೆ, ಅವನಿಗೋಸ್ಕರವಾಗಿ ಈ ಕರ್ಮವನ್ನು ಮಾಡ್ತಾ ಇದ್ದೇನೆ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ. ನಾವೆಲ್ಲ ಬೆಳಗ್ಗೆ 7ರಿಂದ 8, 8ರಿಂದ 9 1 ಅವರ್ ಮಾಡೋ ಪೂಜೆ ಸಣ್ಣ ದೇವರ ಪೂಜೆ, ಚಿಕ್ಕ ದೇವರ ಪೂಜೆ, ದೊಡ್ಡ ದೇವರ ಪೂಜೆ ಯಾವುದು ಗೊತ್ತಾ? ಬೆಳಗ್ಗೆಯಿಂದ ರಾತ್ರಿ ಪರ್ಯಂತರವಾಗಿ, ರಾತ್ರಿಯಿಂದ ಬೆಳಗ್ಗೆ ಪರ್ಯಂತರವಾಗಿ ನಮ್ಮ ಎಲ್ಲ ಮೈ, ಮಾತು, ಮನಸ್ಸು ತ್ರಿಕರಣಗಳಿಂದ ನಡೆಯುವ ಎಲ್ಲವೂ ಕೂಡ ಆತನ ಆರಾಧನೆ ಆಗಬೇಕು. ಆಗಬೇಕಾದ್ರೆ ಯೋಗ ಬೇಕು. ನೀನೇನೋ ಕರ್ಮ ಮಾಡಿ ಇದರ ಫಲ ನಂಗೆ ಬೇಡ ಅಂತ ಅನ್ಬಹುದು, ಆದರೆ ಕರ್ಮವನ್ನು ಬಿಡ್ತೀನಿ ಅಂತ ಅನ್ನೋ ಹಾಗಿಲ್ಲ. ಕರ್ಮ ಬಿಡ್ಲಿಕ್ಕೆ ಬರೋದೇ ಇಲ್ಲ. ಹಿಂದೆ ಹೇಳಿದ ಕೃಷ್ಣ, ಕರ್ಮ ಬಿಟ್ಟು ಒಂದು ಕ್ಷಣ ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಜೀವನ ಯಾತ್ರೆಯೇ ನಡೆಯೋಲ್ಲ. ನೀವೇನು ಮಾಡಲ್ಲ ಅಂದರೂ ಒಂದು ಮಾಡ್ತಿರ್ತೀರಿ, ಯಾವುದದು? ಉಸಿರಾಟ. ಅದನ್ನು ನಿಲ್ಲಿಸ್ಬಿಟ್ರೆ ಜೀವನ ಯಾತ್ರೆ ಇನ್ನಾಲ್ಕು ಜನ ಬೇರೆ ಇನ್ಯಾರು ಯಾತ್ರೆ ಮಾಡಿಸ್ಬೇಕಾಗತ್ತೆ. ಹಾಗಾದರೆ ನೀವು ಏನು ಮಾಡಲ್ಲ ಅಂತ ಅನ್ನುವ ಹಾಗಿಲ್ಲ, ಮಾಡಲೇಬೇಕು. ಹಾಗಾದ್ರೆ ಮಾಡೋದಂತೂ ಕಾಮನ್ ಅಲ್ಲ. ಹಾಗಾದರೆ ಭಗವದ್ ಅರ್ಪಣ ಬುದ್ಧಿಯಿಂದ ಮಾಡಿ, ಇದು ಯೋಗ. ಸನ್ಯಾಸಿ ಯಾರದು ಅದನ್ನು ಹೇಳ್ತಾ, ಯಾರು ಫಲವನ್ನು ಪ್ರತಿಬಂಧಿಸುವವರಲ್ಲಿಯೂ ದ್ವೇಷಿಸೋದಿಲ್ಲ, ತಾನು ಆ ಫಲವನ್ನು ಇಚ್ಛಿಸೋದೂ ಇಲ್ಲ, ತಾನು ಫಲವನ್ನು ಬಯಸೋಲ್ಲ, ಬಯಸೋರ್ನ ದ್ವೇಷನೂ ಮಾಡೋಲ್ಲ. ಮತ್ತು ಏನು ಬರಲಿ ಏನು ಹೋಗಲಿ, ಯಾವುದು ಲಾಭ ಆಗಲಿ ಯಾವುದು ನಷ್ಟ ಆಗಲಿ, ಅದಕ್ಕೆ ಅವನ ಮನಸ್ಸು ವಿಕಾರಕ್ಕೆ ಒಳಗಾಗೋಲ್ಲ. ಬಂತು ಹೇಳಿ ಹಿಗ್ಗಲ್ಲ, ಬರಲಿಲ್ಲ ಹೇಳಿ ಕುಗ್ಗಲ್ಲ. ಅವನು ಬಂದರೂ ಒಂದೇ ಥರ ಇರ್ತಾನೆ, ಬಾರದಿದ್ದರೂ ಒಂದೇ ಥರ ಇರ್ತಾನೆ.
ಅವನು ಯಾವಾಗಲೂ ಸನ್ಯಾಸಿ. ನಾವು ಸಾಮಾನ್ಯವಾಗಿ ಸನ್ಯಾಸಿ ಅಂತಂದರೆ ಕಾವಿ ಶಾಟಿ ಹಾಕ್ಕೊಂಡವರು, ಮನೆ ಬಿಟ್ಟವರು, ಮಡದಿ ಬಿಟ್ಟವರು, ಹೀಗೆ ನಾವಿದು ಮೇಲ್ ಕಾಣುವ ಇದು ಸನ್ಯಾಸವನ್ನು ಸನ್ಯಾಸ. ಆದರೆ ಎಲ್ಲರೂ ಸನ್ಯಾಸಿಗಳೇ. ಯಾರು ತಾವು ಮಾಡುವ ಕರ್ಮದ ಫಲವನ್ನು ಭಗವಂತನಿಗೆ ಅರ್ಪಣೆ ಮಾಡ್ತಾರೆ, ದ್ವಂದ್ವಾತೀತರಾಗಿದ್ದಾರೆ, ಅವರೆಲ್ಲ ಸನ್ಯಾಸಿಗಳೇ. ಕೇವಲ ನ ಕರ್ಮಣ ನ ಪ್ರಜಯಾ ಧನೇನ ತ್ಯಾಗೇನ, ಇವು ಯಾವುದೇ ಒಂದರಿಂದ ಸನ್ಯಾಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ಬಾರಿ ಮೇಲೆ ಕಾಷಾಯ ಇರುತ್ತೆ, ಹೃದಯದ ಒಳಗೆ ಕಷಾಯ ಇರುತ್ತೆ, ಅದು ಪ್ರಯೋಜನ ಆಗಲ್ಲ. ಮೇಲೆ ಮತ್ತು ಒಳಗೆ ಎರಡು ಬಗೆಯಲ್ಲಿ ರಾಗವರ್ಜಿತರಾಗಿರ್ತಾನೆ, ಅವನು ಸನ್ಯಾಸಿ. ಇಂತಹ ಸನ್ಯಾಸಿ ಸಂಸಾರ ಬಂಧನದಿಂದ ಆಯಾಸ ಇಲ್ಲದೆ ಬಿಡುಗಡೆ ಹೊಂದಿಬಿಡ್ತಾನೆ. ಮತ್ತೆ ನೋಡಿ, ಸಂಸಾರ ಅಂದ ತಕ್ಷಣ ಹೆಂಡತಿ ಮಕ್ಕಳಂತ ಅಂದ್ಕೊಳ್ಬಾರ್ದು. ಯಾಕೆಂದರೆ ಸನ್ಯಾಸಿಗೆ ಹೆಂಡತಿ ಮಕ್ಕಳೇ ಇರೋಲ್ಲ. ಹೆಂಡತಿ ಮಕ್ಕಳಿರೋವನು ಕೂಡ ಸನ್ಯಾಸಿ. ಅವನು ಆ ಸಂಸಾರ ಬಂಧನದಿಂದ, ಹುಟ್ಟು ಸಾವು ಅನ್ನುವ ಸಂಸಾರ ಬಂಧನದಿಂದ ಹೊರಗೆ ಬರಬೇಕು ಅಂತಾದರೆ ತನ್ನ ಜೀವನದಲ್ಲಿ ಮಾಡುವ ಕರ್ಮಕ್ಕೆ ಫಲವನ್ನು ಬಯಸಬಾರ್ದು. ಸರ್ವ ಲಾಭಾರ್ಪಣೇನ ಚ ಅಂತ ಭಾಗವತ ಹೇಳುತ್ತೆ. ಏನು ನಮಗೆ ಬರ್ತಾ ಇದೆ, ಬಂದಿದೆ, ಕೊಟ್ಟಿದ್ದಾನೆ, ಇದೆಲ್ಲ ನಿಂದು ನಿಂದು ನಿಂದು.